ಹಲೋ.
ಹಲೋ, ಯಾರಮ್ಮ ಇದು? ಶಿಲ್ಪ ಅವರಾ?
ಶಿಲ್ಪಾನಾ?
ಹಾಂ.
ನೀವ್ಯಾರು?
ನೀವು ಯಾರು, ಶಿಲ್ಪನೋ ಯಾರು ಅವ್ರ ಅಮ್ಮನ ಮಾತಾಡೋದು?
ಅಣ್ಣ, ನೀವೇ ತಾನೇ ಫೋನ್ ಮಾಡಿದ್ದು, ನಿಮ್ಗೆ ಯಾರು ಬೇಕು ಹೇಳು?
ಹೇಳ್ತೀನಿ ಸ್ವಲ್ಪ. ನೀನು ಯಾರು ಹೇಳಮ್ಮ ನೀನು?
ನಿಮ್ಗೆ ಯಾಕೆ? ನನಗಲ್ವಾ ಫೋನ್ ಮಾಡಿರೋದು ನೀನು?
ಥೂ ನೀನು, ಏಯ್ ನಿನಗೆ ಫೋನ್ ಮಾಡಿರೋದು.
ಏ
ನಿನ್ನ ಹೆಸರು ಕುಲ ಗೋತ್ರ ಗೊತ್ತಾಯ್ತಲ್ಲ, ಅದನ್ನು ಹೇಳ್ಬಿಟ್ಟು ಮಾತಾಡು ಫಸ್ಟು.
ಮುಚ್ಕೊಂಡು ಇರೋದನ್ನ ಕಲ್ತ್ಕೋ, ನಾನಲ್ಲ ಫೋನ್ ಮಾಡಿರೋದು.
ಏಯ್ ಏನು ಏನು ಬಿಟ್ಟಿದ್ದೀನಿ, ಕುಂಬಳಕಾಯಿ ಹುಡಿ ತಗೊಬಂದು ಇಲ್ಲಿ ಬಿಟ್ಕೊಂಡಿದ್ರೆ ಇದೇನು ಹಿಂಗೆ ಮಾತಾಡ್ತಾ ಇದೆಯಲ್ಲ ನೀನು?
ಇನ್ನೇನು ಮತ್ತೆ ಫೋನ್ ಮಾಡಿದ್ದು ನೀನು, ನನ್ಗೆ ಮಾಡಿ ಯಾರು ಶಿಲ್ಪಾನ ಮಾತಾಡೋದಂದರೆ?
ಹಾಂ, ಇನ್ನೇನು ಇನ್ನೇನಂತ ಕೇಳಲಿ? ಯಾಕೆ ಒಳ್ಳೆ ಚಂಡಿ ಚಾಮುಂಡಿ ಆಡ್ದಂಗೆ ಆಡ್ತಾ ಇದೆಯಲ್ಲ ಫೋನ್ ಎತ್ತಿದ ತಕ್ಷಣ ನೀನು? ಏನಾಯಿತು?
ನಾನೇ ಆಡ್ತಾ ಇರೋದು.
ಇನ್ನೇನು ಮತ್ತೆ
ಏನಕ್ಕೆ ಮಾಡಿದ್ದೀರಾ ಯಾಕೆ ಅಂತ ಕೇಳ್ಬೇಕು ತಾನೇ?
ಕೇಳೋದಕ್ಕಿಂತ ಮುಂಚೆನೇ ನೀನು ಒಳ್ಳೆ ಇದೇನೋ ತುರ್ಕೆ ಸೊಪ್ಪು ತಿಂದವ್ರಂಗೆ ಆಡ್ತಾಯಿದ್ರೆ
ಹೌದೌದು, ಕಟ್ ಮಾಡು.
ಏನ್ನ
ಹ್ಞೂ
ಒಳ್ಳೆ ಲೂಸ್ ಸವಾಸ ಆಯ್ತಲ್ಲ ನನಗಿಲ್ಲಿ.
ಹ್ಞೂ ನೀನು ಲೂಸು.
ಏಯ್ ನಿಮ್ಮ ಅಪ್ಪ loose.
Hello
Hello
hello, ಯಾಕಣ್ಣ ಫೋನ್ ಮಾಡ್ತಾ ಇರೋದು?
hello,
ನೀವು ಯಾರು ಅಂತ?
ಅದನ್ನೇ ಸ್ವಲ್ಪ ಸಮಾಧಾನವಾಗಿ ಕೇಳಿ. ಒಳ್ಳೆ ಉಪ್ಸ ಬಂದವ್ರಂಗೆ ಆಡಿದ್ರೆ ನಾನು ಏನು ಹೇಳಿ? ನಾನು ಪಟಾರನ್ ಕಟ್ ಮಾಡಿದ್ರೆ ನಾನು
ಸರಿ ಆಯಿತು, ಏನಕ್ಕೆ ಫೋನ್ ಮಾಡಿದ್ದೀರಾ?
ಹ್ಞೂ ಮಾತಾಡೋದನ್ನ ನ್ಯಾಯವಾಗಿ ಮಾತಾಡು, ಮುಚ್ಕೊಂಡು ಬಿಟ್ಕೊಂಡು ಅಂತಂದರೆ ಏನು ಕಾಣಿಸ್ತೈತೆ ನಿನಗೆ ಫೋನಲ್ಲಿ?
ಹೌದು, ನೀವು ಫಸ್ಟು ನ್ಯಾಯವಾಗಿ ಫೋನ್ ಮಾಡಿ ಮಾತಾಡಿದರೆ ಆಗ್ತಾಯಿತ್ತು. ನೀವು ಕರೆಕ್ಟಾಗಿ ಮಾತಾಡಿಲ್ಲ, ನಾನು ಕರೆಕ್ಟಾಗಿ ಮಾತಾಡಿಲ್ಲ.
ಏಯ್ ಏಯ್ ಮಾತಾಡ್ನ ಸರಿಯಾಗಿ ಮಾತಾಡು. ಪುನಃ ನನಗೆ ಸುಮ್ಮನೆ ರೈಡ್ ಮಾಡಿಸಿದ್ರೆ ಬಾಯಲ್ಲಿ ಏನೇನೋ ಬಂದೋಯ್ತು ನನಗೆ. ಸುಮ್ಮನೆ ನನ್ನ ಮನ್ ಒಳಗಡೆ ಇರೋ ದುರ್ಯೋಧನ ಕೆಣಕಬಾರ್ದು.
ಏ ಅಂದರೆ ನಿಮ್ಮ ಮನೆ ಕೆಲಸ ಮಾಡ್ತಾ ಇದ್ದೀನೇನೋ ನಾನು? ಏ
ನಮ್ಮನೆ ಕೆಲಸ ಮಾಡಕ್ಕೆ ನಿನಗೆ ನಾಯಿ ಕಚ್ಚಾಯ್ತಾ?
ನೀನೇ ಇದು ಮಾಡ್ತಾ ಇರೋದು, ಮುಚ್ಕೊಂಡು ಕಟ್ ಮಾಡು, ನನಗೆ ಫೋನ್ ಮಾಡಬೇಡ. ಯಾರು ನೀನು?
ಹೇಳ್ತಾ ಇದ್ದೀನಿ ಪುನಃ ಪುನಃ ನನ್ನ ಕೆಣಕ್ತಾ ಇದೀಯ, ಹೇಳ್ತಾ ಇದ್ದೀನಿ ಸ್ವಲ್ಪ ಕಟ್ ಮಾಡ.
ಕಟ್ ಮಾಡಿ.
ಸದ್ಯಕ್ಕೆ ನಂಬರ್ ಯಾರು ಕೊಟ್ಟಿದ್ದಾರೋ ಕಾಲ್ ಮಾಡಿ ಕಾನ್ಫರೆನ್ಸ್ ಸೆಕ್ಷನ್ ಬನ್ನಿ.
ಹಲೋ
ರತ್ನ ಅವ್ರು ಇದ್ದಾರಾ?
ಹಾಂ
ಕೊಡಿ ಫೋನು.
ಹಲೋ,
ನಮಸ್ಕಾರ, ನಾನು ನಿಮ್ಮ ಚಿಕ್ಕಪ್ಪ.
ಯಾರು? ನಮ್ಮ ಚಿಕ್ಕಪ್ಪ ಯಾರು?
ನಾನೇ. ಯಾಕಮ್ಮ ರತ್ನ?
ಹಲೋ,
ಹಲೋ,
ಯಾರು ಸರ?
ನೋಡಿ ನಮ್ಮ ಮೆಸೇಜ್ ಕಳಿಸ್ಬಿಟ್ಟು ಗಾಬರಿ ಎತ್ಕೊಂಡು ನಿಮ್ಮ ಕೈಲಿ ಕೊಟ್ಟವ್ರು ಫೋನು, ಆರ್ ಜೆ ಸುನಿಲ್ ಅಂತ.
ವಾ ಸಾರ್, ನಾವು ಶಿಲ್ ಶಿಲ್ಪನ ಹುಡುಗಿ ಪ್ರ್ಯಾಂಕ್ ಮಾಡಿ ಅಂತ ಕಳಿಸಿದ್ದು ಸರ್ ಅದು.
ಗೊತ್ತಾಯ್ತು ಗೊತ್ತಾಯ್ತು, ಕೊಡಿ ನಿಮ್ಮ ರತ್ನ ಅವ್ರ ಫೋನು.
ಹಾಂ, ಕೊಟ್ಟೆ ಕೊಟ್ಟೆ.
ಅಲ್ಲ ಸರ್, ನೀವು ಹಿಂಗ ಹೇಳೋದು?
ಹಾಂ, ಮತ್ತು ನೀವು ಅವ್ರಿಗೆ ಡೀಲ್ ಕೊಡ್ತೀರಾ, ಇನ್ನೊಬ್ರಿಗೆ ಬಕ್ರ ಮಾಡಿ ಅಂತ ಹೇಳ್ತೀರಾ, ನಿಮ್ಗಾದಾಗ ಹೆಂಗಿರ್ತದೆ ಅದು? ಈಗ ನಿಮ್ಮ ಶಿಲ್ಪ ಅವ್ರಿಗೆ ಕಾನ್ ಕಾಲ್ ಹಾಕಿ.
ಹಾಂ ಸರಿ, ಆಯಿತು ಸರ್.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್.
ಹಲೋ,
ಹಾಂ ಅಕ್ಕ,
ಏನು ಬಿಜಿ ಬಿಜಿ ಯಾವಾಗಿಂದ?
ನಮ್ಮ ಮಾಮನ ಜೊತೇಲಿ ಮಾತಾಡ್ತಾ ಇದ್ದೆ.
ಹ್ಞೂ, ಏನು ಸಮಾಚಾರ?
ಏನೂ ಇಲ್ಲಕ್ಕ. ಯಾಕೆ ಎಲ್ಲಿದ್ದೀಯಾ?
ಮತ್ತೆ ಮನೇಲಿದ್ದೀನಿ.
ಬಾ.
ಹಾಂ, ಬರ್ತೀನಿ ಒಂದು ಹತ್ತು ನಿಮಿಷ ಬಿಟ್ಟು.
ಹೋಗ್ಬಿಡಿ ಹೋಗ್ಬಿಡಿ ಹೋಗ್ಬಿಡಿ, ದಯವಿಟ್ಟು ಹೋಗ್ಬಿಡಿ.
ಹ್ಞೂ
ಅವ್ರು ಕರೀತಾರೆ ಅಂದ್ಬಿಟ್ಟು ಅವಾಗಿಂದ ಒಳ್ಳೆ ರಾಕ್ಷಸಿ ಆಡ್ದಂಗೆ ಆಡ್ತಾ ಕೂತವ್ರೆ.
ಶಿಲ್ಪ.
ಅಕ್ಕ.
ಯಾರದು?
ಯಾರೋ ನನ್ಗೇನು ಗೊತ್ತಕ್ಕ?
ಏನು ಗೊತ್ತಿಲ್ಲ ಪಾಪ, ಇಷ್ಟೊತ್ತವರೆಗೂ ಒಳ್ಳೆ ಬೆಂಕಿ ಥರ ಉರಿದು ಬೀಳ್ಬಿಟ್ಟು ಇವಾಗ ನೋಡಿದ್ರೆ ಯಾರೂ ಗೊತ್ತಿಲ್ಲ ಅಂತ ಈ ಥರ ಡೌ ಕಚ್ಚಿಸ್ಬಾರ್ದು.
ಏ ನನ್ನ ಬಟ್ ನಿನಗೆ ಚೆನ್ನಾಗಿರಲ್ಲ, ನೀನು ಯಾರು ಅಂತನೂ ನನ್ಗೆ ಗೊತ್ತಿಲ್ಲ, ಸುಮ್ಮನೆ ನನಗೆ ಕೋಪ ಹತ್ತಿಸ್ಬೇಡ.
ಹ್ಞೂ, ಏನು ನೀ ಕೋಪನಾರ ಹತ್ತಿ ಮರನಾರ ಹತ್ತಿ ನನ್ಗೆ ಅದು ಗೊತ್ತಿಲ್ಲ. ನೆಟ್ಟಿಗೆ ಬಾಯಿ ಮುಚ್ಕೊಂಡು ಕರೆಕ್ಟಾಗಿ ಮಾತಾಡಬೇಕು ತಾನೇ ಮಾತಾಡೋದನ್ನ.
ನೀನು ಕರೆಕ್ಟಾಗಿ ಮಾತಾಡಬೇಕು. ನೀನು ಯಾರು ನನ್ಗೆ ಫೋನ್ ಮಾಡೋದು?
ಏಯ್ ಬೇಡ, ಒಂದು ಕಡೆಯಿಂದ ಉದುರಿಸ್ಬಿಡ್ತೀನಿ ಅಲ್ಲಿ ಆಮೇಲೆ.
ಹಾಂ, ನಾನು ಉದುರಿಸ್ಬಿಡ್ತೀನಿ ಆಮೇಲೆ.
ಬಾ ಬಾ ಹಂಗೆ ಅನ್ಕೊಂಡು ಅಮ್ಮಣ್ಣಿ. ಓಹೋ,
The person you are speaking with has put your call on hold. Please stay on the line.
Hello.
Hello.
ಹೇಳಿ ಮೇಡಮ್.
ಹೋಗ್ಲಿ, ಹೇಳ್ಬಿಡಿ ಸರ್, ಅವಳು ತುಂಬ ಭಯ ಪಟ್ಕೊಂಡಿರ್ತಾಳೆ.
ಹಲೋ
ಅಲ್ಲ ಅಣ್ಣ, ಈ ಅವರು ಆರ್ ಜೆ ಸುನಿಲ್ ಅವರು ಎಫ್ ಎಮ್ ಅಲ್ಲಿ ಬರ್ತಾರಲ್ಲ, ಅವರು ಅವಳನ್ನ ಬಕ್ರಾ ಮಾಡಕ್ ಮಾಡಿರೋದಣ್ಣ.
ಹಾಂ ಅಕ್ಕ. ಏ ನಾನೇ ಕೊಟ್ಟಿದ್ದು ಬಿಡ್ರಿ ನಂಬರು, ಬಕ್ರಾ ಮಾಡಿ ಅವ್ರ ಅಂದ್ಬಿಟ್ಟು.
ಶಿಲ್ಪ ಶಿಲ್ಪ ಅವರು ಕೊಡಿ ಫೋನು.
ಹಲೋ.
ಹೆದ್ರ್ಕೊಂಡ್ಬಿಟ್ಟಳೆ.
ಹಲೋ ಶಿಲ್ಪ ಅವರೇ, ಇದು ಆರ್ ಜೆ ಸುನೀಲ್ ಅಂತ ಮಾತಾಡೋದು.
ಹಾಂ,
ನಿಮ್ಮ ರತ್ನ ಅವರೇ ನಿಮ್ಮ ನಂಬರ್ ಕೊಟ್ಟು ನಿಮಗೆ ಕಾಗೆ ಆರ್ಸಕ್ಕೆ ಹೇಳಿದ್ರು, ಅದಕ್ಕೆ ಕಾಲ್ ಮಾಡಿದ್ದು ನಾವು.
ಹ್ಞೂ, ಸಾರಿ ಅಣ್ಣ.
<laughs>
ಸಾ ಸಖತ್ ಗಾಬರಿ ಆಗ್ಬಿಟ್ಟವಳೆ ಅವಳು.
ಕರ್ಮ, ನೀನೇನಕ್ಕ ಹಿಂಗೆ ಮಾಡಿದ್ಯಾ?
ಶಿಲ್ಪ ಬಿಡೋಳ.
ಏಯ್, ನೀನ್ಯಾರು? ಹಲೋ,
ಅಕ್ಕ.
ಹಂಗೆಲ್ಲ ಮಾತಾಡ್ದ?
ಹ್ಞೂ. ಅಯ್ಯೋ ಕರ್ಮ. ಶಿಲ್ಪಾ ಅವರಾ ಫೋನ್ ಮಾಡೋದು ಮಾತಾಡ್ತಾ ಇರೋದು ಅಂತ ಕೇಳ್ತಾ ಇದ್ದಾರಕ್ಕ.
ಹಾಂ.
ಅಯ್ಯೋ, ನಾನು ಹೆಂಗೆಂಗೋ ಮಾತಾಡ್ಬಿಟ್ಟೆ ನಾನು.
ಹುಕ್ಕುವಾಗಿ ಹುಕ್ಕುವಾಗಿ super hit ninety three point five Red F M ಮಸ್ತ್ ಮಜಾ ಮಾಡಿ.